ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದಗೋಪಕುಮಾರಾಯ ಶ್ರೀಕೃಷ್ಣಾಯ ತೇ ನಮಃ. ವಾತ ಎಂಬ ಒಂದು ಅದ್ಭುತವಾದಂತಹ ರೋಗ, ಅದರಲ್ಲಿ ಎರಡು ಮೂರು ರೀತಿಯಾದಂತಹ ವಿಧಾನಗಳಿದ್ದರೂ ಕೂಡ ಕೆಲವೇ ಕೆಲವು ಸಮಯದ ಒಳಗೆ ಏನೂ ತೊಂದರೆಯಾಗದೇ ಇದ್ದಂತಹ ರೀತಿಯಲ್ಲಿ, ಯಾವುದೇ ಒಂದು ರೀತಿಯಾದಂತಹ ಔಷಧಿಗಳಿಲ್ಲದೆ ಕೇವಲ ದರ್ಭ ಚಿಕಿತ್ಸೆಯಿಂದ ಮಾತ್ರ ಗುಣಪಡಿಸಬಲ್ಲಂತಹ ಒಂದು ಸಾಧನ ಈ ಒಂದು ದರ್ಭೆ ಹೇಳ್ತಕ್ಕಂಥದ್ದು ನಿಮಗೆಲ್ಲ ತಿಳಿದೇ ಇದೆ. ಮಹಾವಿಷ್ಣುವಿನ ಸಂಪೂರ್ಣವಾದಂತಹ ಅನುಗ್ರಹ ಜೊತೆಯಲ್ಲಿ ದೇವಾನುದೇವತೆಗಳ ಅನುಗ್ರಹ ಜೊತೆಯಲ್ಲಿ ಆ ಒಂದು ಮಹಾವಿಷ್ಣುವಿನ ರೋಮದಿಂದಾಗಿ ಉಂಟಾಗಿರ್ತಕ್ಕಂತಹದ್ದು. ಹೇಗೆ ಅಮೃತ ಹೇಳ್ತಕ್ಕಂತಹದ್ದು ಸರೋವರದಿಂದ ದೇವತೆಗಳು ಸೇವನೆಯನ್ನ ಮಾಡಿರ್ತಾರೋ, ಆ ಒಂದು ಸಮಯದಲ್ಲೂ ಕೂಡ ಸೃಷ್ಟಿಯಾಗಿರ್ತಕ್ಕಂತಹದ್ದು ವಿಷ್ಣುವಿನ ರೋಮದಿಂದಾಗಿ. ಹಾಗಾಗಿ ಇಂತಹ ಒಂದು ದರ್ಭ ಚಿಕಿತ್ಸೆಯಲ್ಲಿ ಈ ಒಂದು ರೋಗವನ್ನ ಕ್ಷಣ ಮಾತ್ರದಲ್ಲೇ ವಾಸಿಯನ್ನ ಮಾಡಬಹುದು.